ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ಬೇಕು. ಆದ್ರೆ ನಮ್ಮಮ್ಮ ಕ್ಯಾಮ್ರಾ ಮುಂದೆ ಮಾತ್ರ ಒಳ್ಳೆ ಮಾತಾಡ್ತಾರೆ. ಕ್ಯಾಮ್ರಾ ಆಫ್ ಆಗಿದೆ, ನೆಕ್ಸ್ಟ್ ಲೆವೆಲ್ ನಮ್ಮಮ್ಮ.
ಶೇರ್ ಮಾಡಿ. ನಮಸ್ಕಾರ.
ಶೇರ್ ಸೇರ್
ಗೊತ್ತಿಲ್ಲ ಅದು ಬಿಡು, ನನ್ಗೆ ಹೇಳಕ್ಕೆ ಬರೋದು.
ಎಲ್ಲರೂ ಸೇರ್ ಮಾಡ್ಬಿಡಿ, ಸೇರ್. ಹೀಗೆ ಇದೆ. ಇದನ್ನ ವರ್ಷಕ್ಕೆ ಒಂದ್ಸರಿ ಮಾತ್ರ ತಿನ್ನೋದಲ್ಲ, ವರ್ಷದಲ್ಲಿ ಯಾವಾಗ್ಲೂ ತಿನ್ಬೇಕು ಇದನ್ನ.
ಎಳ್ಳು
ನಮಸ್ಕಾರ, welcome to ನಮ್ಮ ಯೂಟ್ಯೂಬ್ ಚಾನಲ್ ಜಯೋಪಚಾರ ಬ್ಲಾಗ್ಸ್. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಇವತ್ತಿನ ವಿಶೇಷ
ಇವತ್ತಿನ ವಿಶೇಷ ಎಳ್ಳು ಬೆಲ್ಲ ಮಾಡಕ್ಕೆ ತಯಾರಿ ಮಾಡ್ಕೋತಾ ಇದ್ದೀನಿ
ಮಾಡ್ಕೋತಾ ಇದ್ದೀವಿ. ಬನ್ನಿ, ಏನೇನ್ ಬೇಕು, ನಾವು ಹೇಗ್ ಮಾಡ್ಕೊಳ್ತೀವಿ, I know ಎಲ್ರಿಗೂ ಗೊತ್ತಿರುತ್ತೆ ಎಳ್ಳು ಬೆಲ್ಲ ಹೇಗ್ ಮಾಡೋದು ಅಂತ. ನಮ್ಮ ಮನೇಲಿ ಹೇಗ್ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀವಿ, ಬನ್ನಿ.
ಬನ್ನಿ. ಎಳ್ಳು ಬೆಲ್ಲ ಮಾಡೋದಕ್ಕೆ ಕಾ ಇನ್ನೂರು ಗ್ರಾಮ್ ಕಡಲೆ ಬೀಜ ತಗೊಂಡಿದ್ದೀನಿ, ಹುರ್ಕೋಬೇಕು ಅದನ್ನ. ಮತ್ತೆ ಎರಡು ಅಚ್ಚ ಬೆಲ್ಲ, ಎರಡು ಅಚ್ಚ ಬೆಲ್ಲ ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನಿಮಗೆ ತೋರ್ಸಕ್ಕೋಸ್ಕರ ಎರಡು ಅಚ್ಚ ಬೆಲ್ಲ ಇಟ್ಕೊಂಡಿದ್ದೀನಿ. ಮತ್ತೆ ಕೊಬ್ಬರಿ ಒಂದು ಒಂದು ಕೊಬ್ಬರಿ ತಗೊಂಡು ಈ ತರ ಈ ಸಿಪ್ಪೆ ಎಲ್ಲ ಮೇಲ್ ತುರ್ಕೊಂಡು ಈ ತರ ಹೆಚ್ಕೋಬೇಕು ಸಣ್ಣಗೆ. ಈ ತರ ಹೆಚ್ಕೊಂಡ್ರೆ ಇದು ತೋರ್ಸಕ್ಕೋಸ್ಕರ ಇಟ್ಟೆ ನಿಮ್ಗೆ ನಾನು. ಮತ್ತೆ ನೂರು ಗ್ರಾಮ್ ಹುರ್ಗಡ್ಲೆ, ಅದನ್ನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಮತ್ತೆ ಕಾಲ್ ಕೆಜಿ ಎಳ್ಳು, ಕ ಎಳ್ಳು ಹುರ್ಕೋಬೇಕು, ಕಡಲೆ ಬೀಜನೂ ಹುರ್ಕೋಬೇಕು. ರೊಟ್ಟಿ ಹೆಂಚಲ್ಲಿ ನಾನು ಕಡಲೆ ಬೀಜ ಹುರ್ಕೊಂತಾ ಇದ್ದೀನಿ. ಯಾಕೆ ರೊಟ್ಟಿ ಹೆಂಚಲ್ಲಿ ಹುರ್ಕೊಂತಾ ಇದ್ದೀನಿ ಗೊತ್ತಾ? ನಾನು ಒಂದ್ ದಿವಸ ಹಿಂಗೆ ರೊಟ್ಟಿ ಮಾಡ್ಬಿಟ್ಟು ಅದ್ರ ಮೇಲೆ ಕಡಲೆ ಬೀಜ ಹುರಿದೆ. ರೊಟ್ಟಿ ಮಾಡಾದ್ಮೇಲೆ ಸೂಪರ್ ಆಗಿ ಬಂತು ಕಡಲೆ ಬೀಜ, ಚೆನ್ನಾಗಿ ಅಂದ್ರೆ ಸೀದೋಗ್ಲಿಲ್ಲ ಮತ್ತೆ ಹಸಿನೂ ಆಗ್ಲಿಲ್ಲ, ನೀಟಾಗಿ ಬಂತಲ್ಲ. ಅವತ್ತಿಂದ ನಾನು ರೊಟ್ಟಿ ಹೆಂಚಲ್ಲೇ ಹುರ್ಕೊಂತಾ ಇದ್ದೀನಿ. ತೊಂದ್ರೆ ಇಲ್ಲ, ನೀವು ಬಾಣ್ಲಿನೂ ಹುರ್ಕೋಬಹುದು, ನಾನು ಇದ್ರಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಇದ್ರಲ್ಲಿ ಹುರ್ಕೊಂತಾ ಇದ್ದೀನಿ. ಇದು ಚೆನ್ನಾಗಿ ಹುರಿಬೇಕು. ನಾನು ಸಿಪ್ಪೆ ಎಲ್ಲ ಆಗಿ ಉದುರ್ತಾ ಇದೆ, ಅವಾಗ ಕಡಲೆ ಬೀಜ ಚೆನ್ನಾಗಾಗಿದೆ ಅಂತ ಇವಾಗ ತಗೋತಾ ಇದ್ದೀನಿ. ರೆಡಿ ಆಗಿದೆ ಕಡಲೆ ಬೀಜ. ಸ್ವಲ್ಪ ಆರ್ಬೇಕಿದು. ಹುರ್ಗಡ್ಲೆ ಹಾಕೊಂತ ಇದ್ದೀನಿ. ಇದು ಜಾಸ್ತಿ ಹುರಿಯಂಗಿಲ್ಲ, ಸ್ವಲ್ಪ ಸುಮ್ಮನೆ ಒಂಚೂರು ಬಿಸಿ ಆಗ್ಬೇಕು, ಏಕೆಂದ್ರೆ ಮೆತ್ತಗಿರುತ್ತೆ ಹುರ್ಗಡ್ಲೆ, ಅದು ಚೆನ್ನಾಗಿರಲ್ಲ ಅಂತ ಒಂಚೂರು ಗರಿ ಗರಿ ಮಾಡ್ಕೊಂತೀನಿ ಅಷ್ಟೆ. ನೋಡು, ಹುರ್ಗಡ್ಲೆ ಆಯ್ತು. ಐದೇ ನಿಮಿಷ ಅಷ್ಟೇ, ಸುಮ್ಮನೆ ಬಿಸಿ ಮಾಡ್ಕೋಬೇಕಷ್ಟೇ ಇದನ್ನ.
ಐದು ನಿಮಿಷ ಅಲ್ಲ ಗೈಸ್, ಜಸ್ಟ್ ಒನ್ ಮಿನಿಟ್.
ಹಾ, ಒಂದ್ ಮಿನಿಟ್ ಇರ್ಬೋದು. ಮತ್ತೆ ಎಳ್ಳು ಹಾಕೊಂತ ಇದ್ದೀನಿ. ಇದು ಎಳ್ಳು ಪಟ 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 ಅಂತ ಸಿಡಿಬೇಕು, ನೀಟಾಗಿ ಆಗ್ಬೇಕು. ಹ್ಮ್, ಎಳ್ಳು ಆಗಿದೆ, ಕಾಣಿಸ್ತಾ ಇದೆಯಲ್ಲ, ಆ ತರ ಆಗ್ಬೇಕು.
ನೋಡಿ, ಕೊಬ್ಬರಿನೂ ನಾನು ಡ್ರೈ ಮಾಡ್ಕೊಂಡಿದ್ದೀನಿ ಹೆಂಚಿನ ಮೇಲೆ ಹಾಕೊಂಡು. ನಮ್ಮಮ್ಮ ಮಕ್ಕಕ್ಕೆ ಉಗಿತಾಯ್ತು ಅವಾಗಿಂದ. ನೋಡಿಲ್ಲಿ ಕಾಯಿಲೆ ಕೆಟ್ಟೋಗಿದ್ದೀನಿ ಹತ್ರ ಕಾಣಿಸ್ತೈತದು, ಯಾಕೆ ಮಾಡ್ಕೊಂಡೆ ಹಂಗೆ ಅಂತ. ಏನಂತೀಯಮ್ಮ?
ನಿನ್ನಂತ ಒಬ್ಬ ಕಿತಾಪತಿ ನನ್ ಮಗ ಇರ್ಬೇಕಲ್ಲ, ನಾನ್ ಮಾಡಿರೋದ್ರಲ್ಲೆಲ್ಲ ಇದಾಕಕ್ಕೆ.
ಓ, ಅದು ಡ್ರೈ ಆಗ್ಬೇಕು, ಅವಾಗ ಚೆನ್ನಾಗ್ ಸಿಗುತ್ತೆ ಅಂತ ಮಾಡ್ದೆ.
ಹಾ, ಡ್ರೈ ಆಗುತ್ತೆ. ಹೆಂಗ್ ಕಾಣಿಸ್ತಾ ಇದೆ ಕೊಬ್ಬರಿ ಅದು?
ಸಾಗರ ಕಾಣಿಸ್ತೈತ್ ಬಿಡು, ಏನಾಗಲ್ಲ.
ಒಳ್ಳೆ ಚಂದೊಳ್ಳಿ ಚೆಲುವ ಇದ್ದಂಗಿತ್ತು ಬೆಳ್ಳಗೆ, ನೀನ್ ನೋಡಿದ್ರೆ ಕರ್ರಗ್ ಮಾಡಿಕ್ತೆ.
Racism racism.
ಕಡಲೆ ಬೀಜ ಎಲ್ಲ ನೀಟಾಗಿ ಹುರಿದು ಸಿಪ್ಪೆ ಸುಲಿದು ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ, ಎರಡು ಭಾಗ ಆಗಿದೆ. ಇವಾಗ ಇದ್ರ ಜೊತೆಗೇನೆ ಕಡಲೆ, ಎಳ್ಳು, ಕೊಬ್ಬರಿ.
ನೋಡಿ, ನಾನು ಕೊಬ್ಬರಿನ ಸೀಸ್ಬಿಟ್ಟಿದ್ದೀನಿ. ನಮ್ಮಮ್ಮ ಅಂತ ನನ್ನ ಮಗ ಇಂಥ ನನ್ನ ಮಗ ಅಂತ ಬೈದ್ರು, ಇವಾಗ ಏನು ಮಾತಾಡ್ತಿಲ್ಲ, ಕ್ಯಾಮ್ರಾ ಆನ್ ಆಗಿದೆ ಅಂತ.
ಇಲ್ಲ, ನಾನು ಚೆನ್ನಾಗೇ ಮಾಡ್ಕೊಂಡಿದ್ದೆ, ವೈಟ್ಗಿತ್ತು ಕೊಬ್ಬರಿ. ತವಾ ಮೇಲೆ ಹಾಕ್ಬಿಟ್ಟು ನನ್ ಮಗ ಕಿತಾಪತಿ ನನ್ ಮಗ ಹಿಂಗ್ ಮಾಡಿಟ್ಟಿದ್ದಾನೆ, ಕ್ಷಮಿಸಿ. ಬೆಲ್ಲ ಹಾಕೊಂತ ಇದ್ದೀನಿ ಅದ್ರ ಜೊತೆಗೇನೆ. ಅದ್ ಹಾಳಾಗಿದ್ರೆ ನಿನ್ಗೆ ತಿನ್ನಿಸ್ತೀನಿ. ಇಷ್ಟೇ, ಎಲ್ಲ ಮಿಕ್ಸ್ ಆಯ್ತು ನೋಡಿ. ಯಾವ್ದು ಜಾಸ್ತಿ ಕಮ್ಮಿ ಯಾವ್ದು ಇಲ್ಲ. ಒಂದ್ ಅಳತೆಗೆ ಹಾಕೊಂಡಿರೋದ್ರಿಂದ ಕಾಲ್ ಕೆಜಿ ಎಳ್ಳಿಗೆ ಕಡಲೆ ಬೀಜ ನೂರ್ ಗ್ರಾಮು, ಉರ್ಗಡ್ ಕಡಲೆ ಬೀಜ ಇನ್ನೂರು ಗ್ರಾಮು, ಸಾರಿ ಉರ್ಗಡ್ಲೆ ನೂರ್ ಗ್ರಾಮು, ಬೆಲ್ಲ ಎರಡಚ್ಚು, ಇಷ್ಟು ಸಮವಾಗಿ ಬರುತ್ತೆ.
ಇದನ್ನ ವರ್ಷಕ್ಕೆ ಒಂದ್ಸರಿ ಮಾತ್ರ ತಿನ್ನೋದಲ್ಲ, ವರ್ಷದಲ್ಲಿ ಯಾವಾಗ್ಲೂ ತಿನ್ಬೇಕು.
ಎಳ್ಳು,
ಇದನ್ನ ಸ್ಟಾಕ್ ಇಟ್ಕೋಬೇಕು ಆಕ್ಚುಲಿ ಯಾವಾಗ ಮಾಡಿ. ಹೀಗೆ ಇದೆ ನಮ್ಮ ಮನೆಯ ಈ ವರ್ಷದ ಸಂಕ್ರಾಂತಿ ಹಬ್ಬದ ಎಳ್ಳು ಬೆಲ್ಲ. ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಘಮಲು ಹತ್ತುತ್ತಾ ಇದೆ, ಸಿಕ್ಕಾಪಟ್ಟೆ ಸ್ಮೆಲ್ ಸಖತ್ತಾಗಿದೆ. ಇದ್ರ ಕಾಂಬಿನೇಷನ್ ಅಲ್ಲಿ ಆ ರುಚಿ, ಆ ಸ್ವಾದ, ಆಹಾ ಮಜವೇ ಮಜಾ. ನಾನ್ ಸಿಕ್ಕಾಪಟ್ಟೆ ಹೊಟ್ಟೆ ತುಂಬಾ ತಿಂದ್ಬಿಡ್ತೀನಿ ನಾನು <laughs> ಇದೆಲ್ಲ, ಓಕೆನಾ? ಸೊ ಅಂಡ್ ಇದಕ್ಕೆ ನಾವು ಜೀರಿಗೆ, ಏನಮ್ಮದು ಜೀರಿಗೆ, ಪೆಪ್ಪರ್ಮೆಂಟು, ಆ ಸಕ್ಕರೆ ಬೆಲ್ಲ ಇದೆಲ್ಲ ಆಡ್ ಮಾಡೋದಿಲ್ಲ.
ಜೀರಿಗೆ, ಪೆಪ್ಪರ್ಮೆಂಟ್ ಅಂತ. ಹಾ,
ಸೊ ಆರೋಗ್ಯದ ದೃಷ್ಟಿಯಿಂದ ಸಿಕ್ ಅದು ಜೀರಿಗೆ ಪೆಪ್ಪರ್ಮೆಂಟ್ಗೆಲ್ಲ ಸಿಕ್ಕಾಪಟ್ಟೆ ಕೆಮಿಕಲೈಸ್ಡ್ ಕಲರ್ಸ್ ಹಾಕಿರ್ತಾರೆ. ಸೊ ಅದು ಒಳ್ಳೇದಲ್ಲ ಅಂದ್ಬಿಟ್ಟು ನಾವು ಎವ್ರಿ ವರ್ಷ ನಾವು ಅದು ಯೂಸ್ ಮಾಡೋದಿಲ್ಲ. ಸೊ ಅದೆಲ್ಲ ಯೂಸ್ ಮಾಡಿದ್ರೆ ನಾವು ರೆಡಿಮೇಡೇ ತರ್ಬೋದು. ಸೊ ಹಾಗಾಗಿ ಇದೆಲ್ಲ ನಾವು ಮನೇಲಿ ಮಾಡ್ಕೊಳ್ತೇವೆ. ಇವತ್ತು ತಿನ್ನೋ ಹಾಗಿಲ್ಲ, ನಾಳೆ ಹಬ್ಬ, ನಾಳೆ ಹಬ್ಬದ ದಿನ ಎಳ್ಳು ಬೀರೋದಲ್ವಮ್ಮ, ಎಳ್ಳು ಬೀರ್ಕೊಂಡು ತಿಂದ್ಬಿಟ್ಟು ನಿಮ್ಗೆ
ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಸಂಕ್ರಾಂತಿ ಹಬ್ಬದಲ್ಲಿ ಅಂತ.
ಒಳ್ಳೆ ಮಾತಾಡ, ಕರೆಕ್ಟ್, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡ್ಬೇಕು. ಆದ್ರೆ ನಮ್ಮಮ್ಮ ಕ್ಯಾಮ್ರಾ ಮುಂದೆ ಮಾತ್ರ ಒಳ್ಳೆ ಮಾತಾಡ್ತಾರೆ. ಕ್ಯಾಮ್ರಾ ಆಫ್ ಆಗಿದೆ, ನೆಕ್ಸ್ಟ್ ಲೆವೆಲ್ ನಮ್ಮಮ್ಮ ಇನ್ನು ಓಪನ್ ಅಪ್ ಆಗ್ತಿಲ್ಲ ಕ್ಯಾಮ್ರಾದ ಮುಂದೆ ಅವರು.
ಅಲ್ಲಪ್ಪ, ಇವಾಗ ಕೊಬ್ಬರಿ ಮಾಡ್ದಲ್ಲ, ಹಂಗ್ ಮಾಡ್ಬಿಟ್ರೆ ಮತ್ತೆ ಬೈದಲ್ಲ ಇನ್ ಏನ್ ಮಾಡ್ಲಿ ನಾನು?
ಸುಮ್ಮನೆ ಒಂದು ಪ್ರಯೋಗಾತ್ಮಕ ಇರ್ಬೇಕವಲ್ಲ.
ನಾನ್ ಚೆನ್ನಾಗ್ ಮಾಡಿರ್ತೀನಿ, ನೀನೇನೋ ಒಂದಲ್ಲಿ ಕೊಕ್ಕೆ ಹಾಕ್ಬಿಡ್ತೀಯ, ಹಾಳಾಗತ್ತೆ.
ಇದರೊಂದಿಗೆ ಸಂಕ್ರಾಂತಿ ಹಬ್ಬದ
ಶುಭಾಶಯಗಳು.
ಮುಂಚಿತವಾಗಿ ಶುಭಾಶಯಗಳು ನಿಮ್ಗೆ. ನಿಮ್ಮ ಮನೆಯಲ್ಲೂ ಹಬ್ಬ ಜೋರಾಗಾಗ್ಲಿ, ನಿಮ್ಮೆಲ್ಲರಿಗೂ ಶುಭವಾಗ್ಲಿ. ಈ ಸಂಕ್ರಾಂತಿ ಹೊಸತನವನ್ನು ತಂದುಕೊಡ್ಲಿ ನಿಮ್ಗೆಲ್ಲರಿಗೂ. ಎಲ್ಲರ ಮನೆಯಲ್ಲೂ ಎಳ್ಳು ಚೆನ್ನಾಗಿ ಬೀರ್ಲಿ, ಅಷ್ಟೇ ಸಿಹಿ ಸಿಗಲಿ. ಇದ್ರಲ್ಲಿ ಏನೇನ್ ಶಕ್ತಿ ಇದೆಯೋ ಆ ಶಕ್ತಿ ಎಲ್ಲ ನಿಮಗೂ ಸಿಗ್ಲಿ ಅಂತ ಹರಸಿ ಹಾರೈಸುತ್ತಾ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸ್ತಾ ಇದ್ದೀವಿ. ಜಯೋಪಚಾರ.
ಎಳ್ಳು ಬೆಲ್ಲ ತಿಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಶೇರ್ ಸೇರ್ <laughs> ಎಲ್ಲರೂ ಸೇರ್ ಮಾಡ್ಬಿಡಿ, ಸೇರ್.
ಗೊತ್ತಿಲ್ಲ ಅದು ಬಿಡು, ನನ್ಗೆ ಹೇಳಕ್ಕೆ ಬರೋದು.
Okay, thank you.